ಭಾರತ ಮಾತೆಗೆ, ಭಾರತ ಮಾತೆಗೆ, ಭಾರತಾಂಬೆಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಹಿರಿಯ ಹೋರಾಟಗಾರರಿಗೆ, ಪ್ರಾಮಾಣಿಕ ರಾಜಕಾರಣಿಗಳಿಗೆ, ನಿಮಗೆಲ್ಲ ವಿದ್ಯೆ ಕಲಿಸಿದಂತ ಗುರುಗಳಿಗೆ, ಮೊದಲನೇದಾಗಿ ನಾವೆಲ್ಲ ಕನ್ನಡಿಗರು, ಕನ್ನಡ ಮಾತೆಗೆ, ಕನ್ನಡಾಂಬೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನೀವೆಲ್ಲ ಮುಂದಿನ ದಿನಗಳಲ್ಲಿ ಇವತ್ತಿನ ರಾಜಕಾರಣವನ್ನು ಎಲ್ಲರೂ ಅವಲೋಕಿಸಬೇಕು. ನೀವೆಲ್ಲರೂ ದಯಮಾಡಿ ನಿಮ್ಮ ಅಪ್ಪ ಅಮ್ಮದಿರ ನಿಮ್ಮ ಮಾತಿಗಿಂತ ಹೆಚ್ಚಾಗಿ ವಿದ್ಯೆ ಕಲಿಸಿದ ಗುರುಗಳ ಮಾತು ಬಹಳ ಮುಖ್ಯ. ಇವತ್ತು ನೀವು ಯಾರು ಅಪ್ಪ ಅಮ್ಮದಿರು ಕೆಲವು ಕಡೆ ಹೋಗಿ ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಯಾಕೆ ಮಕ್ಕಳಿಗೆ ಹೊಡಿಬೇಡಿ ಅಂತ. ಇವತ್ತು ಮಕ್ಕಳಲ್ಲಿ ಕನ್ನಡ ಶಾಲೆಗಳಲ್ಲಿ ಯಾವುದೇ ಒಂದು ಶಾಲೆಗಳಲ್ಲಿ ಹೊಡಿದೇ ಇರೋದ್ರಿಂದ ಪೊಲೀಸ್ ಸ್ಟೇಷನ್ಗಳಲ್ಲಿ ಏಟ್ ಜಾಸ್ತಿ ಆಗ್ತಾ ಇದೆ. ಯೋಚನೆ ಮಾಡಿ. ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತಿಂದ ನೀವು ಈ ನಾಡಿನ ಪ್ರಜೆಗಳಾಗಬೇಕು. ಯಾರು ಜಾತಿವಾದಿಗಳು, ಯಾರು ದೇಶದ್ರೋಹಿಗಳು, ಯಾರು ಒಂದು ಸಮಾಜದಿಂದ ಸಮಾಜಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರೆ, ಜನ್ಮ ಕೊಟ್ಟಂತ ತಂದೆ ಆಗಿರ್ಲಿ, ನಾನು ಜನ್ಮ ಕೊಟ್ಟಂತ ಮಗ ಆಗಿರ್ಲಿ, ವಿರೋಧ ಮಾಡುವಂತ ದಿಕ್ಕಲ್ಲಿ ಹೋದ್ರೆ ಮಾತ್ರ ನಮ್ಮ ನಾಡು ಉಳಿಯಕ್ ಸಾಧ್ಯ. ಯೋಚನೆ ಮಾಡಿ. ಇವತ್ತು ನೋಡಿ, ಎಷ್ಟೋ ಶಾಲಾ ಕಾಲೇಜ್ಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಕೊಡುವಂತ ಪ್ರೋತ್ಸಾಹಧನ, ಸ್ಕಾಲರ್ಶಿಪ್ ಅಂತ ಏನಂತೀವಿ, ಇದನ್ನು ವಾಪಸ್ ಕೆಲವು ಶಾಲಾ ಕಾಲೇಜ್ಗಳಲ್ಲಿ ಹಿಂಪಡಿತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಒಗ್ಗಟ್ಟಿನ ಕೊರತೆ. ದಯಮಾಡಿ ಶಿಕ್ಷಕರು ಸಹ ಪ್ರಾಮಾಣಿಕವಾಗಿ ಬಡ ಮಕ್ಕಳಿಗೆ ಏನು ಸರ್ಕಾರಿ ಸವಲತ್ತುಗಳ ಲಭಿಸಬೇಕು, ಅದನ್ನ ನೀವು ನಿಮ್ಮ ಜೊತೆ ನಾವು ಹೋರಾಟಕ್ಕೆ ಬರ್ತೇವೆ. ಇವತ್ತು ಏಡಿ ರಾಜಕಾರಣ ಜಾಸ್ತಿ ನಮ್ಮ ನಾಡಲ್ಲಿ ಬೆಳೀತಾ ಇದೆ. ಈ ಏಡಿ ರಾಜಕಾರಣ ಹೋಗ್ಬೇಕು ಅಂದ್ರೆ ಈ ಮಕ್ಕಳು ಬಲಿಷ್ಠರಾಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನನ್ನ ಆತ್ಮೀಯ ನನ್ನ ಮುಂದಿನ ಭವಿಷ್ಯದ ಮಕ್ಕಳಿಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಭಾರತಾಂಬೆಗೆ, ಭಾರತ ಮಾತೆಗೆ.